ಗೋವಿಂದ ಪರಮಾತ್ಮ ಶ್ರೀಹರಿ ವಾಸುದೇವ ಎಲ್ಲರಿಗೂ ಕೂಡ ಸೌಖ್ಯವನ್ನು ನೀಡಲಿ. ಏಕೆಂದ್ರೆ ಯಾರೇ ಕೈ ಬಿಟ್ಟರೂ ತಾಯಿ ತಂದೆಯರ ಕೈ ಬಿಡೋದಿಲ್ಲ ಅಂತ ಒಂದು ನಂಬಿಕೆ. ಯಾರು ತಾಯಿ ತಂದೆ ಅಂದ್ರೆ ಅವರೇ ನಮ್ಮ ನಂಬಿರ್ತಕ್ಕಂಥ ದೇವರು ಅಷ್ಟೇ. ಶ್ರೀನಿವಾಸ ವೈಕುಂಠದಿಂದ ನೇರವಾಗಿ ಬಂದು ಶ್ರೀಮನ್ನಾರಾಯಣನಾಗಿ ಅವತಾರ ಮಾಡಿದಂತ ಪರಮಾತ್ಮ ಶ್ರೀನಿವಾಸನಾಗಿ ಇಲ್ಲಿ ಬಂದು ಕಲ್ಯಾಣವಾದ. ಜಗತ್ತಿಗೆ ಯಾರು ಗೋವಿಂದ ಅಂತೇಳಿ ಬರ್ತಾರೋ ಅವರಿಗೆಲ್ಲ ಮೋಕ್ಷವನ್ನ ನೀಡಿದಂತ ಮಹಾನುಭಾವ ಆ ಪ್ರಭು ಬಾಲಾಜಿಯ ಸ್ಮರಣೆಯನ್ನು ಮಾಡಿ ನಾವೆಲ್ಲ ಕೃತಾರ್ಥರಾಗೋಣ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಬಾಲಾಜಿಯ ಪಾದಕ್ಕೆ ಗೋವಿಂದ. ಪ್ರಭುಜೀ ಬಾಲಾಜಿ ತಿರುಪತಿ ವಾಸ ನಮೋ ಶ್ರೀನಿವಾಸ ಪೊರೆಯೋ ಪಾಪ ವಿನಾಶ ಶ್ರೀಶ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಗೋವಿಂದ ಗೋವಿಂದ, ಗರುಡಾದ್ರಿವಾಸ
ಗೋವಿಂದ ಗೋವಿಂದ
ಬಾಲಾಜಿ ಬಾಲಾಜಿ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕುತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕುತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ, ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ. ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ.
ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ.
ನೀಲಾದ್ರಿವಾಸ
ಗೋವಿಂದ ಗೋವಿಂದ,
ಅಂಜನಾದ್ರಿವಾಸ
ಗೋವಿಂದ ಗೋವಿಂದ,
ಬಾಲಾಜಿ ಬಾಲಾಜಿ. ಶ್ರೀನಿವಾಸನ ಪಾದಕ್ಕೆ ಗೋವಿಂದ ಗೋವಿಂದ. ದಾಸನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ದಾಸನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನ್ನು ಕಾಣದ ಕಣ್ಣುಗಳೇಕೆ, ಪೂಜಿಸದ ಕೈಗಳೇಕೆ, ಶೋಕದ ಬಾಳಿನ್ನೇಕೆ, ವ್ಯರ್ಥದ ಜನುಮವಿದೇಕೆ ಸ್ವಾಮಿ. ಸೇರುವೆ ನಾನಿನ್ನ ಪಾದಾರವಿಂದ, ಕರೆದುಕೋ ಕರುಣಾಳು ಏ ಗೋವಿಂದ.
ಸೇರುವೆ ನಾನಿನ್ನ ಪಾದಾರವಿಂದ, ಕರೆದುಕೋ ಕರುಣಾಳು ಹೇ ಗೋವಿಂದ.
ಬಾಲಾಜಿ ಬಾಲಾಜಿ ಪ್ರಭೋ. ವೆಂಕಟೇಶ್ವರನ ಪಾದಕ್ಕೆ ಗೋವಿಂದ,
ಗೋವಿಂದ,
ಬಾಲಾಜಿಯ ಪಾದಕ್ಕೆ ಗೋವಿಂದ,
ಗೋವಿಂದ,
ಮಹಾಲಕ್ಷ್ಮಿ ನಿನ್ನ ತಾಯಿ ನಿನ್ನ ಪಾದಕ್ಕೆ ಗೋವಿಂದ,
ಗೋವಿಂದ,
ಎತ್ತ ತಾಯಿ ತಂದೆಗಳ ಪಾದಕ್ಕೆ ಗೋವಿಂದ,
ಗೋವಿಂದ,
ಜಯಾಗರ ನಮ ಪಾರ್ವತಿ ಪತೆ ಹರ ಹರ.
ದೇವ ಶಂಭೋ.
ಭಗವನ್ನಾಮ ಸ್ಮರಣೆ ಬಾಯಲ್ಲಿ ಹೇಳೋದಷ್ಟೇ, ಆದ್ರೆ ಮನಸ್ಸಿನೊಳಗಡೆ ಅದನ್ನ ಅನುಭವಿಸ್ಬೇಕಂತೆ. ಶ್ರೀನಿವಾಸನನ್ನ ಅಥವಾ ಭಕ್ತಿಯಿಂದ ಮನೆ ದೇವರನ್ನ, ಎತ್ತ ತಾಯಿ ತಂದೆಯರನ್ನ ಮನಸ್ಸಿನಲ್ಲಿ ಮಂದಿರವನ್ನಾಗಿ ಮಾಡಿ ಅವರ ಪುಣ್ಯ ಪಾದಗಳನ್ನ ಎದೆಯೊಳಗಿರಿಸ್ಕೊಂಡಾಗ ಮಾತ್ರ ಭಗವಂತ ನಮಗೇನಾದ್ರೂ ಕೊಡ್ಲಿಕ್ಕೆ ಸಾಧ್ಯ. ಇವತ್ತು ದಿನೇ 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 ಗೌಡ್ರೆ ಆಯುಸ್ಸು ಕಡಿಮೆ ಆಗ್ತಾ ಇದೆ ಅಲ್ವಾ? ಮನುಷ್ಯನಿಗೆ ನೂರು ವರ್ಷ ಎಲ್ಲೂ ಕಾಣಿಸ್ತಾ ಇಲ್ಲ. ಯಾರೋ ಹಿಂದಿನ ಕಾಲದವರು ಪುಣ್ಯಾತ್ಮರು, ನಮ್ಮ ಸಾಲು ಮರ ತಿಮ್ಮಕ್ಕಂಥವ್ರು, ನಮ್ಮ ಶಿವಕುಮಾರ್ ಸ್ವಾಮೀಜಿಗಳ ತರದವರು, ದೊಡ್ಡವರು ಸಾಧನೆ ಮಾಡಿದವ್ರು ನೂರು ವರ್ಷ ಬದುಕವ್ರು ಅನ್ನೋದು ಬಿಟ್ರೆ ಇವತ್ತೆಲ್ಲ ಐವತ್ತಾದ್ಮೇಲೆ ಗ್ಯಾರಂಟಿ ಇಲ್ಲ ಮನುಷ್ಯನಿಗೆ. ಯಾಕೆ ಅಂದ್ರೆ ನಮ್ಮ ಮನಸ್ಸಿನೊಳಗೆ ಮನುಷ್ಯ ಆಸೆಯನ್ನು ತಂದ, ಆದ್ರೆ ಆಯುಸ್ಸನ್ನ ತರ್ಲಿಲ್ವಲ್ಲ, ಅದೇ ಬಂದಿರೋ ತಾಪತ್ರಯ. ಇಲ್ಲಿ ಆಯುಸ್ಸು ಹೆಚ್ಚಾಗಬೇಕು ಅಂದ್ರೆ ಸ್ವಲ್ಪ ಮೌನಿಗಳಾಗ್ಬೇಕಂತೆ ಮನುಷ್ಯ. ಮೌನ ಅಂದ್ರೆ ಹಾಗೆ, ನಾನು ಮಾಡಿದ್ದೀನಿ ಅಂತ ಯಾರಿಗೂ ಜಗತ್ತಿಗೆ ಸಾರಬಾರದು, ಎಡಗೈಲಿ ಕೊಟ್ಟದ್ದು ಬಲಗೈಲಿ ಗೊತ್ತಾಗಬಾರ್ದು. ಕಷ್ಟದಲ್ಲಿರೋರಿಗೆ ಸಹಾಯ ನೀಡೋದು ಮನುಷ್ಯನ ಕರ್ತವ್ಯವಾಗಬೇಕು. ಎತ್ತ ತಾಯಿ ತಂದೆಯರನ್ನ ಅನುಗಾಲ ಅನವರತ ಯಾವತ್ತೂ ಕೂಡ ಅವರನ್ನ ಪ್ರೀತಿಸಬೇಕು, ಅವರನ್ನ ಚೆನ್ನಾಗಿ ಜೋಪಾನವಾಗಿ ಸಾಕಬೇಕು. ಗಂಡ ಹೆಂಡತಿ ಮದುವೆ ಆಯ್ತಿದ್ದಂಗೆನೆ ಅಪ್ಪ ಅವ್ವ ನೀವಿಬ್ರು ಸೈಡ್ಗೆ ಮನಿ ಬೇರೆ ಮಾಡ್ಕೊಂಡು ಜೀವನ ಮಾಡಿ, ಯಾಕೆ ನನ್ನ ಹೆಂಡತಿ ಸ್ವಲ್ಪ ಯಾಕೋ ಸಿಟಿಯಿಂದ ಬಂದವಳೆ, ಕೇಳಿಸ್ಕೊಳ್ರವ ಇವತ್ತಿನ ಕತೆ ಏನೇನಾಗೋಗಿದೆ. ಅಪ್ಪವನ್ನ ದೂರ ಆಗ್ತಾರೆ ಈಗ. ಯಾಕೆ ದೂರ ಆಗ್ತಾರೆ? ಯಾಕೆ ಅಂದ್ರೆ ಅವ್ರಿಗೆ ತಂದೆ ತಾಯಿಗಳ ಮಹತ್ವ ಗೊತ್ತಿಲ್ಲ, ಎತ್ತವರ ಮಹತ್ವ ಗೊತ್ತಿಲ್ಲ, ಅವರ ಪಾದ ಧೂಳಿಗೂ ನಾವು ಸಮ ಅಲ್ಲ. ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರೂ ಕೂಡ ಅವರ ಋಣವನ್ನ ತೀರಿಸ್ಲಿಕ್ಕಾಗೋದಿಲ್ಲ. ಅಂತ ತಾಯಿ ತಂದೆಯರನ್ನ ಮರೆಯದಾದ್ರೂ ಹೇಗಪ್ಪ ನಾವು? ಹಾಗಾಗಿ ನಾವ್ ಯಾವತ್ತೂ ಆ ತಾಯಿ ತಂದೆಯರ ಸೇವೆಯನ್ನ ಮಾಡಿ ನೋಡಿ, ಇವತ್ತು ಚಿಂದಗಿರಿ ಗೌಡರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಹೋಗಿದ್ದಾರೆ ಪುಣ್ಯಾತ್ಮರು. ಎಂತ ಶ್ರೇಷ್ಠವಾದದ್ದು, ಒಂದು ಚಪ್ಪಾಳೆ ನೀಡಬಹುದು ಆ ಪುಣ್ಯಾತ್ಮರ ಪಾದಕ್ಕೆ ಎಲ್ಲರೂ ಸೇರಿ. ನಿಜವಾಗ್ಲೂ ಕೂಡ ವಿದ್ಯಾದಾನ ಇದೆಯಲ್ಲ, ಶ್ರೇಷ್ಠವಾದ ದಾನ. ರಕ್ತದಾನ, ನೇತ್ರದಾನ, ಅನ್ನದಾನ ಇವೆಲ್ಲ ಶ್ರೇಷ್ಠವಾದವು ಈ ಜಗತ್ತಿನಲ್ಲಿ. ಇಲ್ಲಿ ವಾಡೆ ಮಲ್ಲೇಶ್ವರ ಸ್ವಾಮಿ ಗುರುಮಠ ಇದೆ. ಇಲ್ಲಿ ದಾಸೋಹವನ್ನ ಕಲಿಸಿದಂತವ್ರು. ದಾಸೋಹ ಅಂದ್ರೇನು? ಭಿಕ್ಷೆ ಮಾಡಿ ಬಂದಂತ ಶರಣರಿಗೆ ತುತ್ತು ಅನ್ನವನ್ನ ಕೊಡುವಂತ ಕಾಯಕ ಅದು.
ದೂರದಿಂದ ಬಂದವರು ಹಸ್ಕೊಂಡು ಹೋಗಬಾರದು ಅನ್ನುವಂಥ ಕಾಯಕದ ನೋಡಿ ಆ ಕಲ್ಪನೆ ಎಷ್ಟು ಚೆನ್ನಾಗಿದೆ. ಅದು ಏನು ಭಿಕ್ಷೆ ಮಾಡಿ ಆ ಗುರುಗಳು ಮನೆ ಮನೆಗೆ ಹೋಗಿ ಭಿಕ್ಷೆ ಮಾಡಿ ಕಾಯಕವನ್ನ ಕೊಟ್ರಂತೆ ನೋಡಿ, ದಾಸೋಹವನ್ನ ನಿರ್ಮಾಣ ಮಾಡಿ. ಇದು ಶ್ರೇಷ್ಠವಾದದ್ದು. ಅದಕ್ಕೆ ಹೇಳ್ತಾರೆ, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಓಂ ನಮಃ ಶಿವಾಯ ಅಂದ್ರೆ ಸರ್ವ ಪಾಪವೂ ಕಳೆದು ಹೋಗ್ತದೆ ಅಂತೇಳಿ. ಶಿವ, ಆ ರುದ್ರ, ಆ ಗಿರಿಜಾವಲ್ಲಭ ಪರಮಾತ್ಮ, ಜಟಾಧರ, ಗಂಗಾಧರ ತಮಗೆಲ್ಲ ಒಳ್ಳೆಯದನ್ನ ಮಾಡಲಿ. ಅನ್ನದಾನವ ತೊರೆಯದಿರೋ, ನಾನು ನನ್ನದು ಎಲ್ಲದಿರೋ, ಉನ್ನತ ಸಾಧಿಸೆ ಹಗಲಿರುಳು. ಆ ಉನ್ನತ ಸಾಧಿಸೆ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಭಕ್ತರಿಗೆ ನರಕ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವವಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತ ಸಾಧಿಸೆ ಹಗಲಿರುಳು. ಓ ಉನ್ನತ ಸಾಧಿಸೆ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮ.
ಸಾಟಿ ಬೇರಿಲ್ಲ. ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಡಿದೆ ಇಳೆಯೊಳಗೆ, ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಡದೆ ಇಳೆಯೊಳಗೆ, ಕಾಯಕ ಮಾಡುತ್ತ ಎಂದೆಂದು ಆ ಕಾಯಕ ಮಾಡುತ್ತ ಎಂದೆಂದು ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ದಾನವೇ ಜಗದೊಳು ಜಪವಯ್ಯ, ಧ್ಯಾನವೇ ಘನತರ ತಪವಯ್ಯ, ಧ್ಯಾನವೇ ಜಗದೊಳು ಜಪವಯ್ಯ, ದಾನವೇ ಘನತರ ತಪವಯ್ಯ, ಅಪಕಾರವನಿ ಮಾಡಿದರೆ ಏ ಅಪಕಾರವನಿ ಮಾಡಿದರೆ ಕೈಲಾಸವದು ಸಿಗದಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಭಕ್ತರಿಗೆ ನರಕ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವವಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಓಂ ನಮಃ ಶಿವಾಯ. ಸಿಂದಗಿರಿ ಗೌಡ್ರ ಪಾದಕ್ಕೆ ಉಗೇಂದ್ರಪ್ಪ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಉಗೇಂದ್ರಪ್ಪ. ತಾಯಿ ತಂದೆ ಈ ಜಗತ್ತಿನ ಸರ್ವಶಕ್ತ ದೇವರು. ಮಕ್ಕಳಿಗೆ ಅದನ್ನ ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಇವತ್ತು ಎಲ್ಲಿ ನೋಡಿದ್ರಲ್ಲಿ ಮಕ್ಕಳು ಕುಡಿತದ ದಾಸರಾಗ್ತಾ ಇದ್ದಾರೆ, ಜೂಜಾಟಿಗೆ ದಾಸರಾಗ್ತಾ ಇದ್ದಾರೆ, ತಂದೆ ತಾಯಿಗಳು ಅನಾಥರಾಗಿ ಬೀದಿಲಿ ಬೀಳ್ತಾ ಇದ್ದಾರೆ.
ಒಂದು ಸಂಸ್ಕಾರವಂತ ಕುಟುಂಬ ಮೊದಲು ಹೇಗಿತ್ತು ಹೇಗಿತ್ತು? ತಂದೆ ತಾಯಿ ಬರ್ತಾರೆ ಅಂದ್ರೆ ಮಕ್ಕಳಿಗೆ ಒಂದು ಭಯ ಇತ್ತು. ಈಗ ಮಕ್ಕಳು ಬರ್ತಾರೆ ಅಂದ್ರೆ ಅಪ್ಪವನೇ ಎದುರ್ಕ ಕೂತ್ಕೋಬೇಕು, ಒಡಗಿಡ್ದು ಬಿಟ್ಟಂತ ತಡಿಯಪ್ಪ ಅಂತೇಳಿ. ಯಾಕೆ ಅಂದ್ರೆ ಕುಡ್ತಾ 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 ಮನುಷ್ಯನ ಜೀವನನೇ ಹಾಳು ಮಾಡ್ತಾ ಇದೆ. ದಾರಿಲಿ ಬರುವಾಗ ಒಬ್ಬ ಸಿಕ್ಕಿದ್ದ ನನಗೆ ಈಗ, ಪುಡ್ಸೋಮಣ, ಓಹೋ ಇವತ್ತು ನೀವೇ ಬಂದ್ರೆ ಆಡೋಕೆ ಅಂತ ಅಂತ. ಹ್ಞೂಕನಪ್ಪ, ಇನ್ನೇನ್ ಕರಸವ್ರೆ ಬರ್ಬೇಕಲ್ಲ, ಏನ್ ಆಗುವಷ್ಟು ಕುಡಿದ್ ನಿಂತವನೆ ಇದು. ಆಮೇಲೆ ಇದು ಇಲ್ಲಿ ಎಷ್ಟ್ ಜನ ಬಂದಿದ್ರೆ ಎಲ್ಲ ಒಂದೇ ಊರ ಅಂದ. ಇಲ್ಲ ಕಣಯ್ಯ, ಬೇರೆ ಬೇರೆ ಊರವರು ಎಲ್ಲ, ನಾವು ಫೋನ್ ಮಾಡ್ಕೊಂಬಂತ ಸೇರ್ಕೊ ಬರ್ತೀವಿ. ಇದು ಎಣ್ಣಾಳು ಬಂದಿದ್ರ ಅಂದ. ಗಂಡಾಳು ಜ್ಞಾನವೇ ಇಲ್ಲ ಅವನಿಗೆ, ಎಣ್ಣಾಳ ಮೇಲೆ ಜ್ಞಾನ. ಕುಡ್ದವನಲ್ಲ ಹಂಗ ಆಡಿಸ್ತದೆ. ಇಲ್ಲ ಎಣ್ಣಾಳು ಕರ್ಕೊ ಬಂದೀವಿ ಕಣಪ್ಪ ಒಂದ್ ಆಳ ಅಂದ. ಆಮೇಲೆ ಇದು ಎಲ್ಲ ಒಂದೇ ಊರ ಅಂದ. ಇಲ್ಲ, ಹಾರ್ಮೋನಿ ಬಾರ್ಸೋರು ಕರಡ್ಡಿಯದವರು, ತಬಲಾ ಬಾರ್ಸೋರು ಇದ್ರು ಕೋಣ್ಮಾರನಹಳ್ಳಿಯವರು, ಇಲ್ಲಿ ರಿದಮ್ ಪ್ಯಾಡ್ ಬಾರ್ಸೋರು ಶ್ರೀರಂಗಪಟ್ಟಣದವರು, ಮೇಡಮ್ ಅವರು ಮೈಸೂರವರು, ನಾನು ಮಂಡ್ಯದ ಹತ್ರ ಎರಳ್ಳಿಯವನು ಅಂದೆ. ಅದಕ್ಕೆ ಅವನೇನ್ ಅನ್ಬೇಕು, ಸುಮ್ಮನೆ ನಿಂತ್ಕನಾರ್ದೇನೆ, ಓ ಹಂಗಾರ ನೀವೆಲ್ಲ ಬೆರ್ಕೆ ಅಂದ. ನಿನ್ ಮನೆ ಕಾಯುವಾಗ ಹೋಗು ಅಂತ ಕಳಿಸ್ತಾ ಅವನ್ನ. ನೋಡಿ, ಇದೇ ಮಾತಿನೊಳಗಲ ಮಾತು ಮುತ್ತು ಕಣ ಅಂತೇಳಿ. ಮಾತಾಡುವಾಗ ಯೋಗ್ಯತೆ ನೋಡಿ ಮಾತಾಡಬೇಕು. ಹಿರಿಯರಿಗೆ ಗೌರವ ಕೊಡಬೇಕು, ಕಿರಿಯರಿಗೆ ಪ್ರೀತಿಯನ್ನು ಕೊಡಬೇಕು. ಗೌರವ ಯಾವತ್ತು ಕೊಡೋದಿಲ್ವೋ ಅವತ್ತು ಈ ದೇಶ ಸರ್ವನಾಶವಾಗಿ ಹೋಗ್ತದೆ. ಯಾರು ತಂದೆ ತಾಯಿಗಳು ಮಕ್ಕಳಿಗೆ ಪ್ರೀತಿಯನ್ನ ಕೊಡೋದಿಲ್ವೋ ದೇಶ ಸರ್ವನಾಶವಾಗ್ತದೆ, ಪ್ರಪಂಚ. ಅದಕ್ಕೆ ಹಿರಿಯರ ಮುಂದೆ ತಲೆ ತಗ್ಗಿಸಿ ನಿಲ್ಲು, ಕಿರಿಯರ ಮುಂದೆ ಎದೆ ಉಬ್ಬಿಸಿ ಮಾತಾಡು ಅಂತ. ನಾನು ಹಿಂಗಿದ್ದಿ ಕಣೋ, ನನ್ನ ಜೀವನ ನೋಡ್ ಕಲಿ ನೀನು ಅಂತ ಹೇಳುವಂತವ್ರಾಗಿರ್ಬೇಕು. ಅದಕ್ಕಾಗಿ ನಾವೆಲ್ಲ ಇವತ್ತು ನೋಡಿ, ಚಿಂದಗಿರಿಗೌಡರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ ಮಹಾನುಭಾವರು. ಅವರ ಪಾದ ಯಾವತ್ತೂ ನಮಗೆ ಶ್ರೇಷ್ಠವಾದದ್ದು. ಚಿಂದಗಿರಿಗೌಡರ ಆತ್ಮಕ್ಕೆ ಶುಭವಾಗ್ಲಿ, ಒಳ್ಳೆಯದಾಗ್ಲಿ ಎಂಬುದಾಗಿ ಹೇಳ್ತಾ ರುದ್ರಭೂಮಿಗೆ ತೆರಳುತ್ತಾ ಇದ್ದಾರೆ. ಆ ಪರಮಾತ್ಮ ಅವರಿಗೆ ಈ ದಿನ ಕೊನೆಯ ಪೂಜೆ, ಭೂಮಿಗೆ ಗಾಯವಾಗಿರೋದ್ರಿಂದ ಆ ಗಾಯವನ್ನ ಮಾಸ್ಲಿಕ್ಕಾಗಿ ಶಾಂತಿಯನ್ನ, ಅದಕ್ಕೆ ನೋಡಿ ಭೂಶಾಂತಿ. ಭೂಮಿ ತಾಯಿಗೂ ಜೀವ ಇದೆ ಅಲ್ವಾ? ಸೀತಾಮಾತೆ ಯಾರ ಪುತ್ರಿ? ಭೂಜಾತೆ, ಭೂಮಿ ಪುತ್ರಿ. ಹಾಗೆ ಇಲ್ಲಿ ಭೂಮಿಯೊಳಗಡೆ ಗಾಯವಾಗಿರೋದ್ರಿಂದ ಶಾಂತಿಯನ್ನ ಮಾಡಿ ಅವರನ್ನ ಇವತ್ತು ಸ್ವರ್ಗಕ್ಕೆ ಹೋಗಪ್ಪ. ಸ್ವರ್ಗ ನರಕ ಎಲ್ಲಿದೆ ನಾವು ಕಾಣೋ, ಅವ್ರಿಗೆ ಮಾತ್ರ ಗೊತ್ತೀಗ ಚಿಂದಿರಿಗೌಡ್ರಿಗೆ. ಅವರೇ ದಾರಿ ಹುಡ್ಕೊಂಡು ಹೋಗ್ತಾವ್ರೆ. ಯಾರ ಮುಖಾಂತರ? ಭಗವನ್ನಾಮ ಸ್ಮರಣೆ ಮುಖಾಂತರ ದಾರಿ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಸೂತ್ರಧಾರನು ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಡಿಸಿದಂತೆ ನಡಿಬೇಕು. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಚಂದ್ಗಿರಿ ಗೌಡ್ರೆ ನಿಮ್ಮ ಮಾರೇಸಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಭಗವಂತನ ಬಳಿಗೆ.
ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಅಪ್ಪಾಜಿ ನಿಮ್ಮ ಮರೆಸಿ ಮಣ್ಣಿನ ಒಳಗೆ, ಓ ಕಳುಹಿಸಿ ಭಗವಂತನ ಬಳಿಗೆ.
ಯಾಕಪ್ಪ ಹೀಗಾಯ್ತು ಶಿವನೇ, ಬೇಕಾಗಿತ್ತ ನಿನಗೆ ಇವರೇ. ಚಿಂದ್ಗಿರಿ ಗೌಡ್ರೇ ಅಪ್ಪ.
ಯಾಕಪ್ಪ ಹಿಂಗಾಯ್ತು ಶಿವನೇ, ಬೇಕಾಗಿತ್ತಪ್ಪ ನಿನಗಿವರೇ.
ಇವರೇ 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 ಚಂದುಳ್ಳ ಚಿಂದ್ಗಿರಿ ಗೌಡರವರೇ.
ಇವರೇ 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 ಚಂದುಳ್ಳ ಅಪ್ಪಾಜಿಯವರೇ.
ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಅಪ್ಪಾಜಿ ನಿಮ್ಮ ಮಾರೇಸಿ ಮಣ್ಣಿನ ಒಳಗೆ,
ಓ ಕಳುಹಿಸಿ
ಭಗವಂತನ ಬಳಿಗೆ.
ಅಳಬೇಡಿ ಮಾದೇವಮ್ಮ ನೀವು, ಅತ್ತಾರೆ ಫಲವೇನು ಇನ್ನು. ಮಾದೇವಮ್ಮ ಅವ್ವ
ಅಳಬೇಡಿ ಅಮ್ಮ ನೀವು, ಅತ್ತರೆ ಫಲವೇನು ಇನ್ನು.
ಎಷ್ಟು ಕಾಲ ಬದುಕಿದರೆ ಏನೋ, ಸತ್ತ ಮೇಲೆ ಎಲ್ಲಾರು ಮಣ್ಣು.
ಎಷ್ಟು ಕಾಲ ಬದುಕಿದರೆ ಏನು, ಸತ್ತ ಮೇಲೆ ಎಲ್ಲಾರು ಮಣ್ಣು.
ಹೇಗೆ ಮರೆಯಾಲಿ ಹೇಗೆ ಮರೆಯಾಲಿ ಅಪ್ಪಾಜಿ ನಿಮ್ಮ ಮಾರೇಸಿ ಮಣ್ಣಿನ ಒಳಗೆ, ಓ ಕಳುಹಿಸಿ ಭಗವಂತನ ಬಳಿಗೆ. ಪ್ರಾಣವ ಬಿಡುವಾಗ ನೀವು ಯಾರ್ಯಾರ ನೆನೆದೆಯೋ ಅಪ್ಪ, ಚಿಂದಗಿರಿ ಗೌಡ್ರೇ ಅಯ್ಯೋ
ಪ್ರಾಣ ಬಿಡುವಾಗ ನೀವು ಯಾರ್ಯಾರ ನೆನೆದೆಯೋ ಅಪ್ಪ,
ತಪ್ಪಾಲಿ ಮಕ್ಕಳ ನೆನೆದು ಪ್ರಾಣವ ಬಿಟ್ಟೇನಪ್ಪ.
ತಪ್ಪಾಲಿ ಮಕ್ಕಳ ನೆನೆದು ಪ್ರಾಣವ ಬಿಟ್ಟೇನಪ್ಪ.
ಹೇಗೆ ಮರೆಯಾಲಿ ಹೇಗೆ ಮರೆಯಾಲಿ ಚಿಂದಗಿರಿ ಗೌಡ್ರೆ ನಿಮ್ಮ ಮಾರೇಸಿ ಮಣ್ಣಿನ ಒಳಗೆ ಓ ಕಳುಹಿಸಿ ಭಗವಂತನ ಬಳಿಗೆ. ಹನ್ನೊಂದನೇ ದಿನವಾಯಿತಿಂದು ನಿನ್ನ ಬಂಧು ಬಳಗವೆಲ್ಲ ಬಂದು ಚಿಂದ್ಗಿರಿ ಗೌಡ್ರೇ ಅಯ್ಯೋ
ಹನ್ನೊಂದನೇ ದಿನವಾಯಿತೆಂದು ನಿಮ್ಮ ಬಂಧು ಬಳಗವೆಲ್ಲ ಬಂದು,
ಹಾಲು ತುಪ್ಪ ಎರೆದವರೇ ಎಂದು ಸ್ವರ್ಗವ ಸೇರಲೆಂದು.
ಹಾಲು ತುಪ್ಪ ಎರೆದವರೇ ಬಂದು ಸ್ವರ್ಗಾವ ಸೇರಲೆಂದು.
ಹೇಗೆ ಮರೆಯಾಲಿ ಹೇಗೆ ಮರೆಯಾಲಿ ಅಪ್ಪಾಜಿ ನಿಮ್ಮ,
ಮರೆಸಿ ಮಣ್ಣಿನ ಒಳಗೆ ಓ ಕಳುಹಿಸಿ ಭಗವಂತನ ಬಳಿಗೆ.
ಮರೆಸಿ ಮಣ್ಣಿನ ಒಳಗೆ ಕಳುಹಿಸಿ ಭಗವಂತನ ಬಳಿಗೆ. ರುದ್ರಭೂಮಿಗೆ ವಿಧಿವಿಧಾನಗಳನ್ನ ಪೂರೈಸಲಿಕ್ಕಾಗಿ ಹೊರಟಿದ್ದಾರೆ. ಎಲ್ಲರೂ ಹೋಗಿ ಬರಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಒಂದು ಹತ್ತು ನಿಮಿಷ ವಿರಾಮ ಮಾಡಿ ನಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಎಲ್ಲರೂ ಹೋಗಿ ಹಾಲು ತುಪ್ಪವನ್ನು ಮುಟ್ಟಿ ಅವರ ಆತ್ಮಕ್ಕೊಂದು ಶಾಂತಿಯನ್ನು ಕೋರಿ ಬರಬೇಕು ಅಂತೇಳಿ ವಿನಂತಿ.